ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ವಿಶೇಷ ಪ್ರಕ್ರಿಯೆಗೆ ಒಳಪಡಲಿರುವ ಗುರು ಗ್ರಹದ ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು ಇಲ್ಲಿ ಗುರು ಗ್ರಹದ ಈ ವಿಶೇಷ ಪ್ರಕ್ರಿಯೆಯ ಪ್ರಭಾವಗಳು ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ ವೀಕ್ಷಕರೇ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕೂರ ಅಕ್ಟೋಬರ್ ತಿಂಗಳಿನ ತಾರೀಕಿನ ದಿನದಂದು ಗುರುದೇವನು ವೃಷಭ ರಾಶಿಯಲ್ಲಿ ವಕ್ರಿಯಾಗಿ ಪರಿವರ್ತನೆ ಹೊಂದಿದ್ದನು ಆದರೀಗ ವರ್ಷ ಎರಡು ಸಾವಿರ ಇಪ್ಪತ್ತೈದು ರ ಫೆಬ್ರವರಿ ನಾಲ್ಕನೇ ತಾರೀಖಿನ ದಿನದಂದು ಗುರುದೇವನು ವೃಷಭ ರಾಶಿಯಲ್ಲಿದ್ದುಕೊಂಡೇ ವಕ್ರಸ್ಥ ಸ್ಥಿತಿಯಿಂದ ಹೊರಬಂದು ಮಾರ್ಗಿಯಾಗಿ ಅಂದರೆ ನೇರ ಸಂಚಾರವನ್ನು ಕೈಗೊಳ್ಳಲಿರುವನು ಇಲ್ಲಿ ಗುರುದೇವನು ಮಾರ್ಗಿಯಾಗಿ ಪರಿವರ್ತನೆ ಹೊಂದುವುದು ಬಹುತೇಕ ಎಲ್ಲ ದ್ವಾದಶ ರಾಶಿಯ ಜಾತಕದವರ ಮೇಲೂ ವಿಶೇಷ ಪ್ರಭಾವ ಬೀರಲಿದೆ ಹಾಗಾದರೆ ಬನ್ನಿ ಇಲ್ಲಿ ಫೆಬ್ರವರಿ ತಿಂಗಳಿನ ನಾಲ್ಕನೇ ತಾರೀಕಿನ ದಿನದಂದು ಮಾರ್ಗಿಯಾಗಿ ಪರಿವರ್ತನೆ ಹೊಂದಲಿರುವ ಗುರುದೇವನು ಇಲ್ಲಿಂದ ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ವೀಕ್ಷಕರೇ ರಾಶಿಯ ಜಾತಕದವರ ಪಾಲಿಗೆ ಗುರು ದೇವನು ನಿಮ್ಮ ಪ್ರಥಮ ಅಂದರೆ ಲಗ್ನ ಭಾವದ ಮತ್ತು ದಶಮ ಭಾವದ ಸ್ವಾಮಿಗ್ರಹನಾಗಿದ್ದಾನೆ ಇನ್ನು ಪ್ರಸ್ತುತದಲ್ಲಿ ನಿಮ್ಮ ತೃತೀಯ ಭಾವದಲ್ಲಿಯೇ ವಿರಾಜಮಾನನಾಗಿರುವ ಗುರುದೇವನು ಇಲ್ಲಿಯೇ ನೇರ ಸಂಚಾರ ಅಂದರೆ ಮಾರ್ಗಿಯಾಗಿ ಪರಿವರ್ತನೆ ಹೊಂದಲಿದ್ದಾನೆ ವೀಕ್ಷಕರೇ ಮೇಷರಾಶಿಯ ಜಾತಕದವರ ಪಾಲಿಗೆ ಗುರುದೇವನು ನವಮ ಮತ್ತು ದ್ವಾದಶ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ ಇನ್ನು ಪ್ರಸ್ತುತದಲ್ಲಿ ವೃಷಭ ರಾಶಿಯ ಮೂಲಕ ನಿಮ್ಮ ದ್ವಿತೀಯ ಭಾವದಲ್ಲಿಯೇ ವಿರಾಜಮಾನನಾಗಿರುವ ಗುರುದೇವನು ಇಲ್ಲಿಯೇ ನೇರ ಸಂಚಾರ ಅಂದರೆ ಮಾರ್ಗಿಯಾಗಿ ಪರಿವರ್ತನೆ ಹೊಂದಲಿದ್ದಾನೆ ಇಲ್ಲಿ ದ್ವಿತೀಯ ಭಾವ ಅಂದರೆ ನಿಮ್ಮ ಧನ ಭಾವದಲ್ಲಿಯೇ ಗುರುದೇವನು ಮಾರ್ಗೆ ಆಗುತ್ತಿರುವುದು ಮೇಷರಾಶಿಯ ಜಾತಕದವರಿಗೆ ಬಹುತೇಕ ಶುಭ ಫಲಗಳನ್ನು ಪ್ರದಾನ ಮಾಡಲಿದೆ ಈ ವಿಶಿಷ್ಟ ಸಮಯಾವಧಿಯಲ್ಲಿ ಬಹುತೇಕ ಮೇಷರಾಶಿಯ ಜಾತಕದವರು ಇಚ್ಛಿತ ಫಲಗಳನ್ನು ಹೊಂದುವುದರ ಮೂಲಕ ಇಲ್ಲಿಯವರೆಗೂ ಈಡೇರದೆ ಉಳಿದುಕೊಂಡಿದ್ದ ಮನೋಕಾಮನೆಗಳು ಸಂಪನ್ನಗೊಳ್ಳಬಹುದಾಗಿವೆ ಅಲ್ಲದೆ ಇಲ್ಲಿ ನಿಮ್ಮ ಬಹುತೇಕ ಕಾರ್ಯಗಳಲ್ಲಿ ವಿಶೇಷ ಸಫಲತೆಯ ಪ್ರಾಪ್ತಿ ಉಂಟಾಗಲಿದೆ ಇಲ್ಲಿ ಆರ್ಥಿಕ ದೃಷ್ಟಿಕೋನದಿಂದಲೂ ಈ ಸಮಯ ಖಂಡಿತ ನಿಮ್ಮ ಹಕ್ಕಿನಲ್ಲಿಯೇ ಇರಲಿದೆ ಇಲ್ಲಿ ಆದಾಯದ ಮೂಲಗಳಲ್ಲಿ ವೃದ್ಧಿಯಾಗುವುದರೊಂದಿಗೆ ಹಣದ ಉಳಿತಾಯ ಮಾಡಲು ಸಹ ನಿಮಗೆ ಖಂಡಿತ ಸಾಧ್ಯವಾಗಲಿದೆ ಇಲ್ಲಿ ವಿಶೇಷವಾಗಿ ಇಲ್ಲಿ ಸಾಲ ಸಂಬಂಧಿ ಇದ್ದ ಸಮಸ್ಯೆಗಳು ದೂರಗೊಳ್ಳುವುದು ನಿಮಗೆ ಮಾನಸಿಕ ರೂಪದಲ್ಲಿ ಹೆಚ್ಚು ನೆಮ್ಮದಿಯನ್ನು ಕರುಣಿಸಲಿದೆ ಇದರ ಜೊತೆಗೆ ಇಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿಯೂ ಅಧಿಕ ಸಫಲತೆಯ ಯೋಗವಿರಲಿದ್ದು ಇಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಖಂಡಿತ ಇಚ್ಛಿತ ಫಲಗಳು ಲಭಿಸಲಿವೆ ಜೊತೆಗೆ ಇಲ್ಲಿ ನಿಮಗೆ ಯೋಜನೆಗಳಲ್ಲಿ ನಿರೀಕ್ಷೆಗೂ ಮೀರಿದ ಲಾಭ ಲಭಿಸಲಿದೆ ಜೊತೆಗೆ ಇಲ್ಲಿ ನಿಮ್ಮ ಕಾರ್ಯಕೌಶಲಕ್ಕೆ ಸ್ವತಃ ಹಿರಿಯ ಅಧಿಕಾರಿಗಳು ಪ್ರಶಂಸೆಯನ್ನು ವ್ಯಕ್ತಪಡಿಸಲಿದ್ದಾರೆ ಇಲ್ಲಿ ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿರುವ ಜಾತಕದವರ ಪಾಲಿಗೂ ಸಮಯ ಖಂಡಿತ ಫಲಪ್ರದವಾಗಿ ಸಾಬೀತಾಗಲಿದೆ ಇಲ್ಲಿ ಗುರುದೇವನು ನೇರ ಸಂಚಾರ ಕೈಗೊಳ್ಳುತ್ತಲೇ ಸಾಕಷ್ಟು ಸದೃಢ ಫಲಗಳು ನಿಮ್ಮದಾಗಲಿವೆ ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ವ್ಯಾಪಾರ ವಹಿವಾಟಿನಲ್ಲಿ ಉತ್ತಮ ಫಲಗಳನ್ನು ಹೊಂದಲು ಸಾಧ್ಯವಾಗಲಿದೆ ಇಲ್ಲಿಯವರೆಗೂ ಉಂಟಾಗಿದ್ದ ನಷ್ಟದಿಂದ ಹೊರಬರಲಿರುವ ನೀವು ಈಗ ಇಲ್ಲಿಂದ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಲಾಭದ ಕಡೆಗೆ ಮುನ್ನಡೆಯಲಿದ್ದೀರಿ ಇಲ್ಲಿ ನೌಕರಸ್ಥ ಜಾತಕದವರಿಗೆ ಈ ಅವಧಿಯಲ್ಲಿ ಹೊಸ ನೌಕರಿಯ ಆಫರ್ ಕೂಡ ಲಭಿಸಬಹುದಾಗಿದೆ ವಿಶೇಷವಾಗಿ ಯಾರು ನೌಕರಿ ವಂಚಿತರಾಗಿದ್ದರೂ ಅವರಿಗೆ ಇಲ್ಲಿ ಖಂಡಿತ ಉತ್ತಮ ನೌಕರಿಯ ಪ್ರಾಪ್ತಿ ಉಂಟಾಗಲಿದೆ ಹಾಗೆ ಇಲ್ಲಿ ಕೆಲ ವಿದೇಶಿಯ ಕಂಪನಿಯಲ್ಲಿ ಅಥವಾ ವಿದೇಶಿಯ ನೌಕರಿಯ ಕರೆಯೂ ಕೂಡ ಬರಬಹುದಾಗಿದೆ ಈ ವಿಶೇಷಾವಧಿಯಲ್ಲಿ ಯಾತ್ರೆಗಳ ಯೋಗಗಳು ಕೂಡ ಸಾಕಷ್ಟು ಪ್ರಬಲವಾಗಿರಲಿದ್ದು ಇಲ್ಲಿ ನೀವು ನಿಮ್ಮ ಸಂಗಾತಿಯೊಂದಿಗೆ ಅಥವಾ ಪರಿವಾರ ಜನರೊಂದಿಗೆ ಯಾವುದಾದರೂ ಯಾತ್ರೆಗೆ ತೆರಳಬಹುದಾದ ಸಾಧ್ಯತೆಯೂ ಕೂಡ ಇರಲಿದೆ ಹೀಗಾಗಿ ಇಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿ ಸಾಕಷ್ಟು ಸಂತಸದ ವಾತಾವರಣ ಕಂಡುಬರಲಿದೆ ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಸಮಯ ಖಂಡಿತ ಫಲಪ್ರದವಾಗಿರಲಿದೆ ಇಲ್ಲಿ ವಿದ್ಯಾರ್ಥಿಗಳು ಕಡಿಮೆ ಸಮಯದಲ್ಲಿ ಹೆಚ್ಚು ಜ್ಞಾನಾರ್ಜನೆ ಹೊಂದುವಂತೆ ಕಂಡುಬರಲಿದ್ದು ಇಲ್ಲಿ ಇಚ್ಛಿತ ರೀತಿಯ ಫಲಿತಾಂಶ ಹೊಂದಬಹುದಾಗಿದೆ ಇನ್ನು ಆರೋಗ್ಯ ಸಂಬಂಧಿಯು ಈ ಸಮಯ ಬಹುತೇಕ ಶುಭಕರವಾಗಿರಲಿದೆಯಾದರೂ ಇಲ್ಲಿ ನೀವು ಆರೋಗ್ಯಕರ ಹವ್ಯಾಸಗಳನ್ನು ಹೊಂದಿರುವುದು ಉತ್ತಮವಾಗಿರಲಿದೆ ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ಪಾರಿವಾರಿಕ ಜವಾಬ್ದಾರಿಗಳನ್ನು ಸಹ ಉತ್ತಮ ರೀತಿಯಲ್ಲಿ ನಿಭಾಯಿಸಬಲ್ಲವರಾಗಿ ಕಂಡು ಬರಲಿದ್ದು ಹೀಗಾಗಿ ಇಲ್ಲಿ ನಿಮಗೆ ಪಾರಿವಾರಿಕ ಸುಖದ ಪ್ರಾಪ್ತಿಯೂ ಕೂಡ ಖಂಡಿತ ಉಂಟಾಗಲಿದೆ ವಿಶೇಷವಾಗಿ ಈ ಅವಧಿಯಲ್ಲಿ ನಿಮಗೆ ನಿಮ್ಮ ತಂದೆ ತಾಯಿ ಹಾಗೆ ಹಿರಿಯ ಸಹೋದರ ಸಹೋದರಿಯ ಸಹಕಾರ ಲಭಿಸಲಿದೆ ಇನ್ನು ಗುರು ಬೃಹಸ್ಪತಿ ದೇವನ ನೇರ ಸಂಚಾರದ ಶುಭ ಪ್ರಭಾವಗಳು ನಿಮ್ಮ ಲವ್ ರಿಲೇಷನ್ಶಿಪ್ ಮತ್ತು ಮ್ಯಾರಿಡ್ ನಲ್ಲಿಯೂ ಕಂಡು ಬರಲಿವೆ ಇಲ್ಲಿ ನಿಮ್ಮ ಪ್ರೇಮ ಜೀವನವನ್ನು ವಿವಾಹ ಜೀವನದಲ್ಲಿ ಪರಿವರ್ತಿಸಿಕೊಳ್ಳಬಹುದಾದ ಅವಕಾಶಗಳು ನಿಮ್ಮದಾಗಿರಲಿವೆ ಜೊತೆಗೆ ಇಲ್ಲಿ ವಿವಾಹಿತ ಜಾತಕದವರ ಜೀವನದಲ್ಲಿ ಅಪಾರ ಖುಷಿಯ ಆಗಮನವಾಗಬಹುದಾಗಿದ್ದು ಇಲ್ಲಿ ಸಂಗಾತಿಯ ಕಡೆಯಿಂದಲೂ ಭರಪೂರ ಸಹಯೋಗ ಲಭಿಸಲಿದೆ ಹೀಗಾಗಿ ಇಲ್ಲಿ ನಿಮ್ಮ ಲವ್ ರಿಲೇಷನ್ಶಿಪ್ ಸೇರಿದಂತೆ ಮ್ಯಾರಿಡ್ ಲೈಫ್ನಲ್ಲಿ ನಿಮ್ಮ ಸಂಬಂಧಗಳು ಸಾಕಷ್ಟು ಮಧುರತೆಯಿಂದ ಕೂಡಿರಬಹುದಾಗಿವೆ ಒಟ್ಟಾರೆಯಾಗಿ ಇಲ್ಲಿ ದೇವಗುರು ಬೃಹಸ್ಪತಿ ದೇವನ ನೇರ ಸಂಚಾರದ ಫಲಗಳು ಇಲ್ಲಿ ಮೇಷರಾಶಿಯ ಜಾತಕದವರ ಪಾಲಿಗೆ ಬಹುತೇಕ ಶುಭಕರ ಫಲಗಳನ್ನು ಹೊತ್ತು ತರಲಿದ್ದು ಹೀಗಾಗಿ ಇಲ್ಲಿ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯುವುದು ಉತ್ತಮವಾಗಿರಲಿದೆ ವೀಕ್ಷಕರೇ ಮಾರ್ಗಿ ಗುರುದೇವನ ವಿಶೇಷ ಪ್ರಭಾವಗಳ ಕುರಿತಾಗಿರುವ ಸಂಪೂರ್ಣ ಮಾಹಿತಿ ಇದಾಗಿದ್ದು ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ